KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಸರಳವಾಗಿ ನಡೆದ ಸಾಮೂಹಿಕ ಆಸ್ತಿಗಳ ಸಮುದಾಯ ಉಸ್ತುವಾರಿಯ ಸಮ್ಮೇಳನ. ಶಿಡ್ಲಘಟ್ಟ ನಗರದ ಹೊರವಲಯದಲ್ಲಿರುವ ಎಸ್ಎಲ್ವಿ ಕಲ್ಯಾಣ ಮಂಟಪ ಬೆಳ್ಳೂಟಿ ಗೇಟ್ನಲ್ಲಿ ಹಮ್ಮಿಕೊಂಡಿದ್ದ ಸಾಮೂಹಿಕ ಆಸ್ತಿಗಳ ಸಪ್ತಾಹ 2024 ಕಾರ್ಯಕ್ರಮಕ್ಕೆ ಪರಿಸರ ಭದ್ರತಾ ಪ್ರತಿಷ್ಠಾನ ಸಂಸ್ಥೆಯ ಜಿಲ್ಲಾ ಮುಖ್ಯಸ್ಥರಾದ ಶ್ರೀರಂಗ ಹೆಗಡೆ ಪ್ರಾಸ್ತಾವಿಕ ಭಾಷಣ ಮಾಡಿದರು. ಅವರು ಮಾತನಾಡಿ, ಮನುಷ್ಯ ಹುಟ್ಟಿದಾಗಿನಿಂದ ಸಾಯುವವರೆಗೂ ಪ್ರತಿದಿನ ಪ್ರತಿಕ್ಷಣ ಸಾಮೂಹಿಕ ಆಸ್ತಿನಿಂದಲೇ ಜೀವನ ನಡೆಸುತ್ತಿದ್ದರು. ಅವುಗಳ ರಕ್ಷಣೆ ಮಾಡದೆ ನಾಶಪಡಿಸುತ್ತಾ ತನ್ನ ಅಂತ್ಯಕ್ಕೆ ತಾನೇ ನಾಂದಿಯಾಗುತ್ತಿದ್ದಾನೆ. ಸಾಮೂಹಿಕ ಆಸ್ತಿಗಳ ಸಂರಕ್ಷಣೆಯಿಂದ ಮಾತ್ರ ಸಮೃದ್ಧಿ ಜೀವನ ಎಂದು ಅರ್ಥೈಸಿದರು. ಕರ್ನಾಟಕ ರಾಜ್ಯ ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿಗಳಾದ ಎಸ್.ಎಂ. ಕೃಷ್ಣರವರಿಗೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಎದ್ದು ನಿಂತು ಗೌರವ ಸಂತಾಪಗಳನ್ನು ಸೂಚಿಸಲಾಯಿತು. ಎಫ್ಇಎಸ್ ಸಂಸ್ಥೆಯ ಎನ್. ರಮೇಶ್ ರವರು ಮಾತನಾಡುತ್ತಾ, ಸಾಮೂಹಿಕ ಆಸ್ತಿಗಳನ್ನು ಉಳಿಸುವಲ್ಲಿ ಮತ್ತು ಪರಿಸರ ಸಂರಕ್ಷಣೆ ಕಾರ್ಯಗಳನ್ನು ಮಾಡುವಲ್ಲಿ ಬೆಳ್ಳೂಟಿ ಸಂತೋಷ್ ರವರು ನಮಗೆಲ್ಲರಿಗೂ ಆದರ್ಶವಾಗಿದ್ದಾರೆ. ಈ ಸಂದರ್ಭದಲ್ಲಿ ಅವರನ್ನು ನೆನೆಯುವುದು ಮತ್ತು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುವುದು ನಮ್ಮ ಧರ್ಮ. ಬೆಳ್ಳೂಟಿ ಶಾಲಾ ಮಕ್ಕಳು ಪರಿಸರ ಗೀತೆ ಮತ್ತು ನೃತ್ಯವನ್ನು ಪ್ರದರ್ಶನ ಮಾಡಿ ರಂಜಿಸಿದರು. ಆನೂರು ಗ್ರಾಮ ಪಂಚಾಯಿತಿ ನೂತನ ಸದಸ್ಯರಾದ ಶ್ರೀಮತಿ ವರಲಕ್ಷ್ಮಿ ಸಂತೋಷ್ ರವರಿಂದ ಶಾಲಾ ಮಕ್ಕಳಿಗೆ ಶಾಲಾ ಬ್ಯಾಗ್ ಮತ್ತು ಕಲಿಕಾ ಪರಿಕರಗಳನ್ನು ನೀಡಿ ಪರಿಸರ ಪ್ರೇಮಿಯಾದ ಬೆಳ್ಳೂಟಿ ಸಂತೋಷ್ ರವರನ್ನು ಸಮಾಜ ಸೇವಾ ಕಾರ್ಯಗಳನ್ನು ನೆನಪಿಸುವ ಹಾಗೆ ಇತ್ತು. ಈ ಕಾರ್ಯಕ್ರಮದಲ್ಲಿ ಕುಂದಲಗುರ್ಕಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಹೇಮಾವತಿ, ಮಳ್ಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರಕಲಾ, ಆನೂರು ಗ್ರಾಮ ಪಂಚಾಯತಿ ನೂತನ ಸದಸ್ಯರಾದ ವರಲಕ್ಷ್ಮಿ ಸಂತೋಷ್, ಜನಪರ ಫೌಂಡೇಶನ್ ಸಂಸ್ಥೆಯ ಮುಖ್ಯಸ್ಥರಾದ ಶಶಿರಾಜ್, ಕಲಾವಿದರಾದ ಜಿ ಮುನ್ರೆಡ್ಡಿ, ಚಂದ್ರು, ಮುನಿರಾಜು, ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯಿತಿ ಪರಿಸರ ಅಭಿವೃದ್ಧಿ ಸಮಿತಿಯ ಸದಸ್ಯರು ಹಾಗೂ ಸಂಪನ್ಮೂಲ ವ್ಯಕ್ತಿಗಳು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವ ಸಂಸ್ಥೆಗಳ ಜೊತೆ ಇವುಗಳ ಅಭಿವೃದ್ಧಿಗೆ ಮತ್ತೆ ಸಂರಕ್ಷಣೆಗಾಗಿ ಮಾಡುವಂತಹ ಏನೇನು ಕೆಲಸಗಳಾಗಬೇಕು ಅದರ ಬಗ್ಗೆ ಪ್ಲಾನ್ ಮಾಡಿ ಯೋಜನೆಗಳನ್ನು ತಯಾರಿಸೋದು, ಇದನ್ನೆಲ್ಲ ಈ ಸಂಸ್ಥೆ IASC ಅನ್ನೋ ಒಂದು ಸಂಸ್ಥೆ ಮಾಡ್ತದೆ. ಅವರ ಒಂದು ಪ್ರಾಯೋಜಕತ್ವದ ಅಡಿಯಲ್ಲಿ FES ಅಂತ ನಮ್ಮ ಒಂದು ಸಂಸ್ಥೆ ಇದೆ, ಫೌಂಡೇಶನ್ ಫಾರ್ ಎಕಾಲಜಿಕಲ್ ಸೆಕ್ಯೂರಿಟಿ. ನಾವು ಭಾರತದಲ್ಲಿ ಅವರ ಜೊತೆ ಸೇರಿ ಈ ಒಂದು ಸಾಮೂಹಿಕ ಆಸ್ತಿಗಳ ಸಪ್ತಾಹದ ಒಂದು ಆಚರಣೆಯನ್ನ ಅವರ ಜೊತೆ ಕೈಜೋಡಿಸಿ ಬೇರೆ ಬೇರೆ ರೀತಿಯಲ್ಲಿ ನಿಮ್ಮಂತ ವ್ಯಕ್ತಿಗತವಾಗಿ ಅಥವಾ ಸಂಸ್ಥೆ.
ಯಾಕಂದ್ರೆ ಇವತ್ತು ಎಲ್ಲೋ ಕೂತು ಭಾಷಣ ಮಾಡೋದು ಅಥವಾ ಮತ್ತೇನೋ ಮಾಡೋದು ಬಹಳ ಸುಲಭ, ಆದ್ರೆ ಅದರ ನಡುವೆ ಜೀವಿಸೋದಿದೆಯಲ್ಲ, ಅದು ದೊಡ್ಡ ಕೆಲಸ ಅಂತ ನಾನು ಭಾವಿಸ್ತೀನಿ. ನಾವು ಏನ್ ಮಾತಾಡ್ತೀವಿ, ಏನ್ ಉಳಿಸ್ಬೇಕಂತೀವಿ, ಅಲ್ಲಿ ಜೀವಿಸ್ಬೇಕು. ಆಗ ಮಾತ್ರ ಅದು ಉಳಿತದೆ ಅನ್ನೋ ನಂಬಿಕೆ ನಿಮಗೆ ದೊಡ್ಡದು. ಆ ಹಿನ್ನೆಲೆಯಲ್ಲಿ ನಾನು ನಿಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಗೌರವಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇವತ್ತು ಹಳ್ಳಿಲಿ ಏನಾದರೂ ಸಾಮೂಹಿಕ ಭೂಮಿಗಳು ಉಳಿದವೆ ಅಂದ್ರೆ ಅಲ್ಲಿ ಬದುಕ್ತಕ್ಕಂಥ ಜನ, ಕೆಲಸ ಮಾಡ್ತಕ್ಕಂಥ ರೈತರು, ಕೃಷಿ ಹೊಲಗಳಲ್ಲಿ ದುಡಿತಕ್ಕಂಥ ಕಾರ್ಮಿಕರು, ಇವರೆಲ್ಲರೂ ಸೇರಿ ಒಂದು ಸಾಮೂಹಿಕ ಭೂಮಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ.
ಕರ್ನಾಟಕ ರಾಜ್ಯದ ಒಂದು ಪರವಾಗಿ FES ಕಡೆಯಿಂದ ಸೌಭಾಗ್ಯ ಮೇಡಮ್ ಅವರ ಒಂದು ನೇತೃತ್ವದಲ್ಲಿ ಒಂದು ಅಗ್ರ ಪಂಚಾಯತಿಯಿಂದ ನೇತ್ರಾವತಿ ಅಂತ ಮತ್ತೆ ನಾನು ಇಬ್ಬರೂ ಹೈದ್ರಾಬಾದ್ಗೆ ಒಂದು ಸಮ್ಮೇಳನಕ್ಕೆ ಹೋಗಿದ್ವಿ. ಅಲ್ಲಿ ಒಂದು 3 ದಿನ ಒಂದು ಅಲ್ಲಿ ಇದ್ಕೊಂಡು 3 ದಿನದಲ್ಲಿ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಸಹ ಎಲ್ಲ ದೊಡ್ಡ ವಿಜ್ಞಾನಿಗಳು ಇರುವಂಥ ಜಾಗದಲ್ಲಿ ಅವರು ಹೇಳೋದನ್ನೆಲ್ಲ ನಮ್ಮ ಒಂದು ಊರುಗಳಲ್ಲಿ, ನಮ್ಮ ಗ್ರಾಮಗಳಲ್ಲಿ ಯಾವ ರೀತಿ ಒಂದು ಟೆಕ್ನಾಲಜಿಯನ್ನು ಉಪಯೋಗಿಸ್ಕೋಬೇಕು ಅಂತ ಅಲ್ಲೆಲ್ಲ 3 ದಿನದಲ್ಲಿ ನಮ್ಗೆ ತಿಳಿಸ್ಕೊಟ್ರು. ಈಗ ನಾವು ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂದರೆ ರೈತರು.